ಒಳ್ಳೆಯ ರೆಸ್ಪಾನ್ಸ್ ಇದೆ, ಜನರು ತುಂಬಾ ಇಷ್ಟಪಟ್ಟಿದ್ದಾರೆ. ಜನರು ಹೆಚ್ಚಾಗಿ ಇಷ್ಟಪಟ್ಟು ಬರುವಂತದ್ದು ಈ ಮನೆಯ ತಿಂಡಿಗಳಿಗೋಸ್ಕರ. ನಾವಿಲ್ಲಿ ಸರ್ಟಿಫಿಕೇಶನ್ ನ ಹಿಂದೆ ಹೋಗ್ಲಿಲ್ಲ. ಬ್ರಾಂಡೆಡ್ ಐಟಮ್ಗಳು ತುಂಬಾ ಬರ್ತದೆ, ಅದರದ್ದು ನಮಗೆ ಜೆನ್ಯೂನಿಟಿ ಗೊತ್ತಿಲ್ಲ. ಇದು ನಾವೇ ನೋಡಿದಂತ ಐಟಮ್ಸ್. ಗಾಣದ ಎಣ್ಣೆಯಲ್ಲಿ ತೆಂಗಿನೆಣ್ಣೆ, ಎಳ್ಳೆಣ್ಣೆ, ಕಡಲೆ ಎಣ್ಣೆ, ಈಗ 3 ವೆರೈಟಿಯ ಅಡುಗೆಗೆ ಬಳಸುವಂತ ಎಣ್ಣೆಗಳು ನಮ್ಮಲ್ಲಿ ಸಿಗ್ತದೆ. Bhat& Bhat'ನಂತಹ ಈ ನಾಡಿನ ಪ್ರಖ್ಯಾತ ಒಂದು ಬ್ರ್ಯಾಂಡ್ ಅವರದ್ದನ್ನು exclusive ಆಗಿ ಇಲ್ಲಿ ಇಟ್ಟಿದ್ದೇವೆ. ನಾವು ತುಂಬಾ ಸ್ಟಾಕ್ ಅನ್ನು ಅಥವಾ ಡಂಪ್ ಮಾಡುವುದಿಲ್ಲ ಐಟಮ್ಸ್ ಅನ್ನು. ಫ್ರೆಶ್ ಫ್ರೆಶ್ ಆಗಿ ಪ್ರತಿ ವಾರವೂ ನಮಗೆ ಬರುವ ಹಾಗೆ ಆ ತರ ಇಟ್ಟಿದ್ದೇವೆ. ಮತ್ತೆ ಪ್ರತಿ ಮಂಗಳವಾರ ಮಧ್ಯಾಹ್ನ 3 ಗಂಟೆಯಿಂದ ನಂತರ ಸಾವಯವ ತರಕಾರಿ ಸಂತೆ ಅಂತ ಮಾಡ್ತೇವೆ. ಆಗ ತಾನೇ ಕರೆದ ಹಾಲು ನಮ್ಮಲ್ಲಿಗೆ ಅಂಗಡಿಗೆ ಬರ್ತದೆ, ಅದನ್ನು ನಾವು ಪ್ಯಾಕೆಟ್ ಮಾಡಿ ಕೊಡ್ತೇವೆ ಅಥವಾ ಬಾಟಲ್ ಹಾಕಿ ಕೊಡ್ತೇವೆ. ಪುತ್ತೂರಿನಲ್ಲಿ ಇಲ್ಲದ ಕೆಲವು ಖಾದ್ಯಗಳೊಂದಿಗೆ Marike ನ್ಯಾಚುರಲ್ ಐಸ್ ಕ್ರೀಮ್ನ exclusive ಒಂದು ಪಾರ್ಲರ್ ಇನ್ನೊಂದು ತಿಂಗಳೊಳಗೆ ಬರ್ಲಿಕ್ಕಿದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿನಿತ್ಯದ ಜೀವನದಲ್ಲಿ ಅದೆಷ್ಟೋ ವಿಷಯುಕ್ತವಾಗಿರುವಂಥ ಆಹಾರವನ್ನ ಸೇವಿಸಿ ನಮಗೆ ಗೊತ್ತಿಲ್ಲದೆಯೇ ಅದೆಷ್ಟೋ ಕಾಯಿಲೆಗಳನ್ನ ನಮ್ಮದಾಗಿಸ್ಕೊಂಡಿರ್ತೀವಿ. ಆದರೆ ಇನ್ಮುಂದೆಯಾದರೂ ವಿಷಯುಕ್ತವಾಗಿರುವಂಥ ಆಹಾರಗಳಿಗೆ ಗುಡ್ ಬೈ ಹೇಳಿ ವಿಷ ಮುಕ್ತವಾಗಿರುವಂಥ ಆಹಾರವನ್ನ ಸೇವಿಸೋಣ. ಅರೆ, ಇದೆಲ್ಲ ಸಾಧ್ಯನಾ, ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ಹಲವಾರು ಮಂದಿಯ ತಲೆಯಲ್ಲಿ ಓಡ್ತಾ ಇರ್ಬೋದು. ಇವೆಲ್ಲವನ್ನ ಕೂಡ ಸಾಧ್ಯವಾಗಿಸೋದು ಅಂತ ಹೇಳಿದ್ರೆ ಅದು ಪುತ್ತೂರಿನಲ್ಲಿರುವಂಥ Marike ಸಾವಯವ ಮಳಿಗೆ. ಎಸ್, ಇಲ್ಲಿನ ಸಂಪೂರ್ಣ ಮಳಿಗೆಯಲ್ಲಿ ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಉತ್ಪನ್ನಗಳು ಮಾತ್ರ ಇರುವಂಥದ್ದು. ಎಸ್, ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಒಳಗೆ ಹೋಗೋಣ, ಯಾವೆಲ್ಲ ಉತ್ಪನ್ನಗಳು ಇದೆ, ಇದು ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯಾಗಿ ಪ್ರಯೋಜನಕಾರಿ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ. ಕಳೆದ 7 ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯಾಚರಿಸ್ತಾ ಇರುವಂತಹ Marike ಸಾವಯವ ಮಳಿಗೆ ಜನವರಿ 14ನೇ ತಾರೀಕಿನಂದು ಆದರ್ಶ ಆಸ್ಪತ್ರೆ ಎದುರುಗಡೆ ಇರುವಂತಹ ತ್ರಿನೇತ್ರ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿದೆ. ಇಲ್ಲಿ ಎಲ್ಲ ರೀತಿಯಾದಂತಹ ಸಾವಯವ ಉತ್ಪನ್ನಗಳು ಇರುವಂಥದ್ದು ನೀವಿಲ್ಲಿ ನೋಡ್ಬೋದು. ನಾವು ಒಂದೊಂದೇ ಉತ್ಪನ್ನಗಳನ್ನು ನೋಡ್ಕೊಂಡು ಹೋಗೋದು ಅಂತ ಹೇಳಿದ್ರೆ ಹೆಸರು ಕಾಳು ಇದೆ, ಪದಾರ್ಥಕ್ಕೆ ಬೇಕಾಗಿರುವಂಥ. ಹಾಗೇನೆ ಇಲ್ಲಿ ನೋಡ್ಬೋದು ನೀವು ಹಸಿ ನೆಲಗಡಲೆ, ಇದೆಲ್ಲವೂ ಕೂಡ ಸಾವಯವವಾಗಿ ತಯಾರು ಮಾಡಿರುವಂಥದ್ದು. ಯಾವುದೇ ರೀತಿಯಾದಂಥ ಕೆಮಿಕಲನ್ನು ಹಾಕದೆ ಮಾಡಿರುವಂತಹ, ಕೃಷಿ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲನ್ನು ಹಾಕದೆ ತಯಾರು ಮಾಡಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು ಬಿಳಿ ಕಡಲೆ, ಬಟಾಣಿ ಆಗಿರ್ಬೋದು, ಪ್ರತಿನಿತ್ಯದ ಸಾಂಬಾರ್ ಪದಾರ್ಥಗಳಿಗೆ ಬೇಕಾಗಿರುವಂತಹ ಕಾಳುಗಳು ಕೂಡ ಇದೆ. ಇವೆಲ್ಲವೂ ಕೂಡ ಸಾವಯವವಾಗಿ ಮಾಡಿರುವಂಥದ್ದು. ಹಾಗೆಯೇ ಈ ಕಡೆಯಲ್ಲಿ ನೀವು ನೋಡೋದು ಅಂತ ಹೇಳಿದ್ರೆ ಒಂದಿಷ್ಟು ಆರೋಗ್ಯಕ್ಕೆ ಬೇಕಾಗಿರುವಂತಹ ಇಲ್ಲಿ ನೋಡ್ಬೋದು ನೀವು ಮಸಾಲಾ ಶುಂಠಿ, ಇಲ್ಲಿ ರುಚಿ ನಿಂಬೆ, ಇದೆಲ್ಲವೂ ಕೂಡ ಇದೆ. ಇದೆಲ್ಲವೂ ಕೂಡ ತುಂಬಾ ಕಡೆಯಲ್ಲಿ ತುಂಬಾ ಅಂಗಡಿಗಳಲ್ಲಿ ಸಿಗೋದಿಲ್ಲ. ಬಟ್ ನೀವು Marike ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ಇವೆಲ್ಲವೂ ಕೂಡ ಸಿಗುತ್ತೆ ನಿಮಗೆ. ತುಪ್ಪ ಇವೆಲ್ಲವೂ ಕೂಡ ಶುದ್ಧ ತುಪ್ಪ. ಶುದ್ಧ ತುಪ್ಪ ಬೇಕು ಅಂತ ತುಂಬಾ ಜನ ತುಂಬಾ ಕಡೆಗೆ ಅಲೆದಾಟವನ್ನ ಮಾಡ್ತಾರೆ. ಬಟ್ ಇಲ್ಲಿಗೆ ಬಂದ್ರೆ ನಿಮಗೆ ಶುದ್ಧ ತುಪ್ಪ ಕೂಡ ಸಿಗುತ್ತೆ. ಅದು ಕೂಡ ನೋಡ್ಬೋದು ನೀವು, ಗ್ರಾಮ್ ವೈಸ್ ಇದೆ. ವೆರೈಟಿ ಆಗಿರುವಂಥ ಹಪ್ಪಳ ಕೂಡ ಸಿಗುತ್ತೆ, ನೋಡ್ಬೋದು ನೀವು ಇಲ್ಲಿ. ಅಕ್ಕಿ ಹಪ್ಪಳ, ಮರಗೆಣಸಿನ ಹಪ್ಪಳ ಇದೆ. ಹಾಗೆಯೇ ಇಲ್ಲಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಮಾಡಿರುವಂಥ ಹಪ್ಪಳಗಳು ಕೂಡ ಸಿಗ್ತಾ ಇರುವಂಥದ್ದು. ಕೆಳಗೆ ನೋಡ್ಬೋದು ನೀವು ಅವಲಕ್ಕಿ ಮಸಾಲ ಹಪ್ಪಳ, ಇವೆಲ್ಲವೂ ಕೂಡ ತುಂಬಾನೇ ಸ್ಪೆಷಲ್ ಆಗಿರುವಂಥದ್ದು. ಬಟ್ ಬೇರೆ ಕಡೆಯಲ್ಲಿ ಸಿಗೋದಿಲ್ಲ. ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ವೆರೈಟಿ ಆಗಿರುವಂಥ 10ಕ್ಕಿಂತಲೂ ಹೆಚ್ಚು ವೆರೈಟಿ ಆಗಿರುವಂಥ ಹಪ್ಪಳ ಇದೆ. ಅವಲಕ್ಕಿ ಈರುಳ್ಳಿ ಹಪ್ಪಳ ನೋಡ್ಬೋದು ನೀವು. ಹಾಗೇನೆ ಬೇರೆ ಬೇರೆ ಬ್ರ್ಯಾಂಡೆಡ್ ಆಗಿರುವಂಥ ಹಪ್ಪಳ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಇದು ನವರತ್ನ ಪ್ಲೇನ್ ಪಾಪಡ್ ಇದು. ಇದನ್ನ ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದಾಗಿದೆ. ಸೆಂಡಿಗೆ ಇದೆ, ಸೆಂಡಿಗೆ ಕೂಡ ಹಾಗೇನೆ ವೆರೈಟಿ ಆಗಿರುವಂಥ ಸೆಂಡಿಗೆ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೇನೆ ನೀವು ಇನ್ನೂ ನೋಡ್ಬೋದು ಇಲ್ಲಿ ಮಣ್ಣಿ ಹುಡಿ, ಎಲ್ಲ ರೀತಿಯಾದಂಥ ಕಾಳುಗಳನ್ನು ಹಾಕಿ ಮಾಡಿರುವಂತಹ ಮಣ್ಣಿ ಹುಡಿ. ಇದೆಲ್ಲ ಮಕ್ಕಳಿಗೆ ಕೊಟ್ಟರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಅದರಲ್ಲಿ ಬರೆದಿದ್ದಾರೆ ಕೂಡ, rich in protein and fibre ಅಂತ. ಹಾಗಾಗಿ ಇದನ್ನ ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಹಾಗೇನೆ ಹುರುಳಿ ಸಾರು ಮಾಡೋದಕ್ಕೆ ಬೇಕಾಗಿರುವಂಥ ಪೌಡರ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಹಾಗೇನೆ ವೆರೈಟಿ ಆಗಿರುವಂತಹ ಆರೋಗ್ಯಕ್ಕೆ ಯಾವುದೆಲ್ಲ ಉತ್ತಮವಾಗಿರುತ್ತೋ ಆ ಎಲ್ಲ ಐಟಮ್ಗಳು ಕೂಡ Marike ಸಾವಯವ ಮಳಿಗೆಯಲ್ಲಿ ಇರುವಂಥದ್ದು. ಇನ್ನೊಂದಿಷ್ಟು ಐಟಮ್ಗಳನ್ನು ನೋಡೋಣ. ಇಲ್ಲಿ ನೋಡ್ಬೋದು ನೀವು, ಇದು ನಿಮಗೆ ಆಮ್ಲ ಡಯಟ್ ಜ್ಯೂಸ್ ಇದು. ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅನ್ನೋದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಇನ್ನೊಂದು ಇಲ್ಲಿ ಇದು ಜಿಂಜರ್ ಇದ್ದು, ಜಿಂಜರ್ ಮತ್ತು ಲೆಮನ್ ಇದ್ದು, ಇದು ಎಲ್ಲ ತುಂಬ ಕಡೆಯಲ್ಲಿ ನಿಮಗೆ ಸಿಗೋದಿಲ್ಲ. ಬಟ್ Marikeಗೆ ಬಂದ್ರಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಇದನ್ನು ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ಕಾರ್ನರಲ್ಲಿ ನಿಮಗೆ ಸ್ವೀಟ್ಸ್ಗಳನ್ನು ಜೋಡಣೆ ಮಾಡಿ ಇಟ್ಟಿದ್ದಾರೆ. ಎಲ್ಲ ರೀತಿಯಾದಂತಹ ಸ್ವೀಟ್ಸ್ಗಳು ಇದೆ. ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ಉತ್ತಮವಾಗಿರುವಂಥದ್ದು, ಹೋಮ್ ಮೇಡ್ ಆಗಿರುವಂತಹ ಕೆಲವೊಂದಿಷ್ಟು ಸ್ವೀಟ್ಸ್ಗಳನ್ನು ಕೂಡ ಇಟ್ಟಿದ್ದಾರೆ. ನೋಡ್ಬೋದು ನೀವಿಲ್ಲಿ ವೆರೈಟಿ ಆಗಿರುವಂತಹ ಸ್ನ್ಯಾಕ್ಸ್ಗಳನ್ನು ಕೂಡ ಇಟ್ಟಿದ್ದಾರೆ.
ಸ್ವೀಟ್ಸ್ಗಳು. ಹಾಗೆಯೇ ಇನ್ನೊಂದು ಸ್ಪೆಷಲ್ ಏನು ಅಂತ ಹೇಳಿದರೆ, ನಿಮಗೆ Marikeಗೆ ಬಂದ್ರಿ ಅಂತ ಹೇಳಿದರೆ ನಿಮಗೆ ಕಲಿ ಬೆಲ್ಲ ಕೂಡ ಸಿಗುತ್ತೆ. ಇದು ತುಂಬ ಕಡೆಯಲ್ಲಿ ಸಿಗೋದಿಲ್ಲ, ಕೆಲವೊಂದಿಷ್ಟು ದಿನಸಿ ಅಂಗಡಿಗಳಲ್ಲಿ ಮಾತ್ರ ಸಿಗುತ್ತೆ. ಬಟ್ ಇಲ್ಲಿ ಎಲ್ಲಿಯವರೆಗೆ ಸಾವಯವ ಉತ್ಪನ್ನಗಳನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದರೆ ಇಲ್ಲಿ ನೀವು ನೋಡ್ಬೋದು, ಕಲಿಬೆಲ್ಲವನ್ನು ಕೂಡ ಇಟ್ಟಿದ್ದಾರೆ. ಇದನ್ನು ಕೂಡ ನೀವು ಇಲ್ಲಿಂದ ತಗೊಳ್ಬೋದು. ನಿಮಗೆ ಒಂದು ವೇಳೆ ಇಲ್ಲಿ ಬಂದಾಗ ಕಮ್ಮಿ ಇತ್ತು, ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದರೆ ಆರ್ಡ್ರನ್ನು ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಇನ್ ಟೈಮ್ಗೆ. ಹಾಗೆಯೇ ಆರೋಗ್ಯಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂತಹ ಫುಡ್ ಪ್ರಾಡಕ್ಟ್ಗಳು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಊಟ ಅಂತ ಬಂದಾಗ ಉಪ್ಪಿನಕಾಯಿ ಅಂತೂ ಇರಲೇಬೇಕು ಅನ್ನುವಂಥ ಮಾತಿದೆ. ಹಾಗಾಗಿ ನೀವು ನೋಡ್ಬೋದು ಇಲ್ಲಿ ಕಾಡು ಮಾವಿನ ಹಣ್ಣಿನ ಉಪ್ಪಿನಕಾಯಿ ಕೂಡ ಇದೆ. ಕಾಡು ಮಾವಿನಕಾಯಿಯ ಉಪ್ಪಿನಕಾಯಿ ಬೇಕು ಅಂತ ಹೇಳಿ ತುಂಬ ಜನ ತುಂಬ ಕಡೆ ಅಲೆದಾಟವನ್ನು ಮಾಡಿರ್ತಾರೆ. ತುಂಬ ಜನ ಹೇಳುವಂಥದ್ದನ್ನು ಕೂಡ ನಾನು ಕೇಳಿದ್ದೇನೆ. ನಿಂಬೆಯ ಉಪ್ಪಿನಕಾಯಿ ಸಿಗುತ್ತೆ, ಹುಲಿಯ ಉಪ್ಪಿನಕಾಯಿ ಸಿಗುತ್ತೆ, ಬಟ್ ನಮಗೆ ಕಾಡು ಮಾವಿನಿಂದ ಮಾಡಿದಂಥ ಉಪ್ಪಿನಕಾಯಿ ಬೇಕಾಗಿತ್ತು ಅಂತ. ಇದು ನೀವು Marikeಯಲ್ಲಿ ಖಂಡಿತವಾಗ್ಲೂ ನೀವು ಬಂದರೆ ಸಿಗುತ್ತೆ. ಎಷ್ಟೊಂದು ಇದೆ ಅಂತ ನೋಡ್ಬೋದು. ಹಾಗಾಗಿ ಕಾಡು ಮಾವಿನ ಕಾಯಿಯಿಂದ ಮಾಡಿದಂಥ ಉಪ್ಪಿನಕಾಯಿ ಬೇಕು ಅಂತ ಹೇಳಿದರೆ Marikeಗೆ ಬರಬೇಕು. ಹಾಗೆಯೇ ಬೇರೆ ವೆರೈಟಿ ಆಗಿರುವಂಥ ಉಪ್ಪಿನಕಾಯಿ ಕೂಡ ಇರುವಂಥದ್ದು. ಇನ್ನೊಂದು ವಿ ಮೇಡ್ನವರ ಬಬಲ್ ಡ್ರಾಪ್ಸ್ ಕೂಡ ಇದೆ. ವಿ ಮೇಡ್ನವರ ಪ್ರಾಡಕ್ಟನ್ನು ಕೂಡ ಇಲ್ಲಿ Marikeಯಲ್ಲಿ ಇಟ್ಟಿರುವಂಥದ್ದು. ಇನ್ನು ರಸಂ ಪೌಡರ್ ಇದೆ, ಪುಳಿಯೋಗರೆ ಪೌಡರ್ ಇದೆ, ಟರ್ಮರಿಕ್ ಪೌಡರ್, ಇವೆಲ್ಲವೂ ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಕೆಮಿಕಲನ್ನು ಹಾಕದೆ ಮಾಡಿರುವಂಥ ಪೌಡರ್ಗಳು. ಹಾಗಾಗಿ ಆರೋಗ್ಯಕ್ಕೆ ಕೂಡ ತುಂಬಾ ಉತ್ತಮವಾಗಿರುವಂತಹ ಪೌಡರ್ಗಳು. ಇದನ್ನು ಕೂಡ ನೀವು Marikeಯಿಂದ ಪರ್ಚೇಸ್ ಮಾಡ್ಬೋದು. ಸಣ್ಣ ಉದ್ದಿಮೆದಾರರು ಯಾರೆಲ್ಲ ಇದ್ದಾರೋ ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಕೂಡ Marikeಯಿಂದ ಆಗಿರುವಂಥದ್ದು. ಹಾಗಾಗಿ ಕೆಲವೊಂದಿಷ್ಟು ಮನೆಯಲ್ಲೇ ಕೆಲವರು ಉಪ್ಪಿನಕಾಯಿಗಳನ್ನು ತಯಾರು ಮಾಡ್ತಾರಲ್ಲ, ಅವುಗಳನ್ನು ಕೂಡ ತಂದು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಇದು ನೋಡ್ಬೋದು ನೀವು, ಉಪ್ಪಿನಕಾಯಿ ಬೇರೆ ಬೇರೆ ವೆರೈಟಿ ಆಗಿರುವಂತಹ ಫ್ಲೇವರ್ನಲ್ಲಿರುವಂಥ ಉಪ್ಪಿನಕಾಯಿ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ಇಲ್ಲಿ ಶುದ್ಧವಾಗಿರುವಂತಹ ದೀಪದ ಎಣ್ಣೆ ಇಲ್ಲಿ ನೋಡ್ಬೋದು ನೀವು. ಜೋನಿ ಬೆಲ್ಲ, ಶುದ್ಧವಾಗಿರುವಂತಹ ಬೆಲ್ಲ, ಕೆಲವೊಂದಿಷ್ಟು ಕಷಾಯಗಳಿಗಾಗಿರ್ಬೋದು ಅಥವಾ ಯಾವುದಾದ್ರೂ ಆರೋಗ್ಯಕ್ಕೆ ಬೇಕಾಗಿರುವಂತಹ ಕಷಾಯವನ್ನು ತಗೊಳ್ತೀವಿ, ಅವುಗಳಿಗೆಲ್ಲ ನಾವು ಶುದ್ಧವಾಗಿರುವಂಥ ಬೆಲ್ಲವನ್ನು ಯೂಸ್ ಮಾಡಬೇಕು ಅನ್ನೋದು ಇರುತ್ತೆ. ಹಾಗಾಗಿ ತುಂಬ ಕಡೆಯಲ್ಲಿ ಅಲೆದಾಟವನ್ನು ಮಾಡ್ತೀವಿ. ಬಟ್ ನೀವು ಇಲ್ಲಿಗೆ ಬಂದರೆ ಶುದ್ಧವಾಗಿರುವಂಥ ಬೆಲ್ಲ ಕೂಡ ನಿಮಗೆ ಸಿಗುತ್ತೆ. ಯಾವುದೇ ರೀತಿಯಂಥ ಕೆಮಿಕಲ್ ಆ್ಯಡ್ ಆಗದೆ ಇರುವಂತಹ ಬೆಲ್ಲಗಳು ಇವು. ಹಾಗೆಯೇ ತುಂಬಾ ಪ್ರಾಡಕ್ಟ್ಗಳು ನಿಮಗೆ Marike ಸಾವಯವ ಮಳಿಗೆಗೆ ಬಂದರೆ ಇಲ್ಲಿ ಸಿಗುತ್ತೆ. ತುಂಬ ಜನ ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಇದಕ್ಕಿಂತ ಮುಂಚೆ ಬೇರೆ ಕಡೆ ಇತ್ತಲ್ಲ, ಅಲ್ಲಿಗೂ ಕೂಡ ಹೋಗಿ ಜನ ಐಟಮ್ಗಳನ್ನು ಪರ್ಚೇಸ್ ಮಾಡ್ತಾ ಇದ್ರು. ಇವಾಗ ಇಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ, ಅಂದರೆ ಎಲ್ಲ ರೀತಿಯಂಥ ಐಟಮ್ಗಳು ಕೂಡ ತುಂಬಾ ಚೆನ್ನಾಗಿ ನೀಟಾಗಿ ಜೋಡಣೆ ಮಾಡಿರೋದ್ರಿಂದಾಗಿ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೇಕಾಗಿರುವಂಥ ಐಟಮ್ಗಳನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಏನೋ ಗೊತ್ತಿಲ್ಲದೇನೋ ಏನೋ ವಿಷಯುಕ್ತವಾಗಿರುವಂತಹ ಐಟಮ್ಗಳನ್ನು ಸೇವನೆ ಮಾಡಿ ಆಗಿದೆ. ಬಟ್ ಇನ್ನಾದರೂ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಅನ್ನೋದಕ್ಕಾಗಿ ವಿಷ ಇಲ್ಲದೆ ಯಾವೆಲ್ಲ ಐಟಮ್ಗಳು ತಯಾರಾಗುತ್ತೋ ಅವುಗಳನ್ನು ಕೂಡ ಸಾವಯವ Marike ಮಳಿಗೆಯಿಂದ ಪರ್ಚೇಸ್ ಮಾಡ್ತಾ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಪೊಲ್ಯೂಷನ್ ಆಗಿರ್ಬೋದು, ಧೂಳು ಆಗಿರ್ಬೋದು, ಇದರಿಂದ ಎಲ್ಲ ಸ್ಕಿನ್ಗಳಿಗೆ ತುಂಬಾ ಡ್ಯಾಮೇಜ್ ಆಗುವಂಥದ್ದು ಇರುತ್ತೆ. ಸ್ಕಿನ್ಗಳಿಗೆ ಬೇಕಾಗಿರುವಂತಹ ಸೋಪ್ಗಳು ಕೂಡ ಇದೆ. ಇವೆಲ್ಲವೂ ಕೂಡ ನಿಮಗೆ ನಿಮ್ಮ ಸ್ಕಿನ್ನನ್ನು ಕಾಪಾಡುವಂತಹ ಆಯುರ್ವೇದಿಕ್ ಸೋಪ್ಗಳು, ಹವ್ಯ ಅವರ ಆಯುರ್ವೇದಿಕ್ ಸೋಪ್ಗಳು. ಅದರ ರೇಟನ್ನು ಕೂಡ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಎಷ್ಟು ಅಂತ. ಹಾಗೇನೆ ಇಲ್ಲಿ ನೀವು ನೋಡ್ಬೋದು ರಕ್ತಚಂದನದ ಸೋಪ್. ಇದರಲ್ಲಿ ನಿಮಗೆ 5 ಸೋಪ್ಗಳು ಬರುತ್ತೆ. ಇದರ ರೇಟ್ ಬಂದುಬಿಟ್ಟು ಇದರಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ ಎಷ್ಟು ಅಂತ, 140. ಹಾಗೆಯೇ ಇದರಲ್ಲಿ ನಿಮಗೆ 5 ಸೋಪ್ಗಳು ಬರುವಂಥದ್ದು. ಇದರಲ್ಲಿ 6 ಸೋಪ್ ಇದೆ. ಇದರ ರೇಟನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ 220 ಅಂತ. ಇದನ್ನು ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಇವೆಲ್ಲವೂ ಕೂಡ ಆಯುರ್ವೇದಿಕ್ ಆಗಿರುವಂತಹ ಸೋಪ್ಗಳು. ಹಾಗಾಗಿ ನಿಮ್ಮ ಸ್ಕಿನ್ಗೆ ಯಾವುದೇ ರೀತಿಯಾದ ಡ್ಯಾಮೇಜನ್ನು ಮಾಡದೆ ನಿಮ್ಮ ಸ್ಕಿನ್ನನ್ನು ಕಾಪಾಡುತ್ತೆ. ಹಾಗಾಗಿ ಈ ಸೋಪ್ಗಳನ್ನು ಕೂಡ, ಅಂದರೆ ಇವಾಗ ನ್ಯಾಚುರಲ್ ಆಗಿ ತಯಾರು ಮಾಡಿದಂತಹ ಸೋಪ್ಗಳು ತುಂಬ ಕಡೆಯಲ್ಲಿ ಸಿಗೋದಿಲ್ಲ. ಬಟ್ ನೀವು ಮರಿಕೆಗೆ ಬಂದ್ರಿ ಅಂತ ಹೇಳಿದರೆ ಬೇರೆ ಉತ್ಪನ್ನಗಳ ಜೊತೆಗೆ ನಿಮಗೆ ಸೋಪ್ಗಳನ್ನು ಕೂಡ ಪರ್ಚೇಸ್ ಮಾಡ್ಬೋದು. ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಿ ಮಾಡಿರುವಂಥ ಅಗರಬತ್ತಿಗಳನ್ನು ಕೂಡ ನೋಡ್ಬೋದು ನೀವು. ದೈವಿಕ ಶಕ್ತಿಯನ್ನು ಹೆಚ್ಚಿಸುವಂಥ ಅಗರಬತ್ತಿಗಳು, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವುಗಳನ್ನು ಇಲ್ಲಿಗೆ ನೀವು ಬಂದಾಗ, ಇಲ್ಲಿ ನಿಂತಾಗಲೇ ನಿಮಗೆ ಇದರ ಸ್ಮೆಲ್ಗಳು ಗೊತ್ತಾಗುತ್ತೆ. ಹಾಗಾಗಿ ನೀವು ಇದನ್ನು ಉರಿಸಿದಾಗ ಎಷ್ಟೊಂದು ಸ್ಮೆಲ್ ಒಳ್ಳೆ ರೀತಿಯಾಗಿ ನಿಮಗೆ ದೈವಿಕ ಶಕ್ತಿಯನ್ನು ಹೆಚ್ಚು ಮಾಡೋ ರೀತಿಯಂಥ ಫೀಲನ್ನು ಖಂಡಿತವಾಗ್ಲೂ ಈ ಎಲ್ಲ ಅಗರಬತ್ತಿಗಳು ಕೊಡುತ್ತೆ. ಗೋತೀರ್ಥ ಕೂಡ ನಿಮಗೆ Marike ಸಾವಯವ ಮಳಿಗೆಯಲ್ಲಿ ಸಿಗುತ್ತೆ. ಸುರಭಿ ಸತ್ವ ಗೋತೀರ್ಥ ಅಂತ ಹಾಕಿದ್ದಾರೆ. ಇದರಲ್ಲಿ ಕೂಡ ಇದರ ಯೂಸ್ ಕೂಡ ಬರೆದಿದ್ದಾರೆ. ಇದನ್ನು ಯಾವ ರೀತಿಯಾಗಿ ತಯಾರು ಮಾಡಿದ್ದಾರೆ ಅನ್ನೋದನ್ನು ಕೂಡ ಇದರಲ್ಲಿ ಬರೆದು ಹಾಕಿದ್ದಾರೆ. ಗೋತೀರ್ಥ ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ರೀತಿಯಾದಂತಹ ಧಾರ್ಮಿಕ ಕಾರ್ಯಕ್ರಮಗಳು ಇದೆ ಮನೆಯಲ್ಲಿ ಅಂತ ಹೇಳಿದಾಗ ಸಿಗೋದಿಲ್ಲ. ಬಟ್ ತುಂಬಾ ಕಡೆಗೆ ನಾವು ಹೋಗ್ತೀವಿ, ತುಂಬಾ ದಿನಸಿ ಅಂಗಡಿಗಳಲ್ಲಾಗಿರ್ಬೋದು, ಬೇರೆ ಬೇರೆ ಶಾಪ್ಗಳಲ್ಲಿ ಕೇಳ್ತೀವಿ, ಬಟ್ ಸಿಗೋದಿಲ್ಲ. ಬಟ್ ಇಲ್ಲಿ ನಿಮಗೆ ತುಂಬಾನೇ ಗೋ ತೀರ್ಥದ ಕಲೆಕ್ಷನ್ ಇದೆ. ಹಾಗಾಗಿ ನೀವು ಇದನ್ನು ನೋಡ್ಬೋದು. ನೀವು ಸಣ್ಣ ಬಾಟ್ಲಲ್ಲಿ ಕೂಡ ಇದೆ, ದೊಡ್ಡ ಬಾಟ್ಲಲ್ಲಿ ಕೂಡ ಇರುವಂಥದ್ದು. ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದಾಗಿದೆ. ಗೋತೀರ್ಥ ಕೂಡ ನಿಮಗೆ Marike ಸಾವಯವ ಮಳಿಗೆಯಲ್ಲಿ ಸಿಗುತ್ತೆ. Marike ಸಾವಯವ ಮಳಿಗೆಯ ರೂವಾರಿಗಳಾಗಿರುವಂತಹ ಸುಹಾಸ್ Marike ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
Marike ನಾವು ಬಂದಾಗ್ಲಿಂದ ನೋಡ್ತಾ ಇದ್ದೀವಿ, ತುಂಬಾ ಜನ ಬರ್ತಾ ಇದ್ದಾರೆ, ಇಷ್ಟಪಟ್ಟು ತಗೊಳ್ತಾ ಇದ್ದಾರೆ. ಕೆಲವೊಂದು ಜನ ಹೇಳೋದನ್ನ ಕೂಡ ಕೇಳಿದೆ, ಎಂದು ಬೇತಿ ತಿಕ್ಕಡಿಜಿಯ ಮೂಲುಂಡಿಯ ಅನ್ನುವಂತಹ ಒಂದು ರೆಸ್ಪಾನ್ಸ್ ಕೂಡ ಇದು ಕೂಡ ಸಿಗ್ತಾ ಇದೆ ನಿಮಗೆ. ಹೇಗಿದೆ ಅಂತ ಜನಗಳ ರೆಸ್ಪಾನ್ಸ್?
ತುಂಬಾ ಚೆನ್ನಾಗಿದೆ. ನಾವು ಮಕರ ಸಂಕ್ರಾಂತಿ ಹೊತ್ತು ಈ ಹೊಸ ಪ್ರಿಮೈಸಸ್ಗೆ ಬಂದದ್ದು. ಒಳ್ಳೆಯ ರೆಸ್ಪಾನ್ಸ್ ಇದೆ, ಜನರು ತುಂಬಾ ಇಷ್ಟಪಟ್ಟಿದ್ದಾರೆ. ಅಂದ್ರೆ ನಾವು ಕೂಡ ಆದಷ್ಟು ವಿನೂತನವಾಗಿ ಕೊಡಬೇಕು ಅಂತ ಹೇಳೋ ಪ್ರಯತ್ನಗಳನ್ನು ಮಾಡಿದ್ದೇವೆ. ಈಗ ನಮ್ಮಲ್ಲಿ ಜನರು ಹೆಚ್ಚಾಗಿ ಇಷ್ಟಪಟ್ಟು ಬರುವಂಥದ್ದು ಈ ಮನೆಯ ತಿಂಡಿಗಳಿಗೋಸ್ಕರ. ಮನೆಯಲ್ಲಿ ಯಾವ ರೀತಿ ನಾವು ಮಾಡ್ತೇವೆ, ಈಗಿನ ಕಾಲದ ಕಾರ್ಯ ಒತ್ತಡದಿಂದಾಗಿ ಜನರಿಗೆ, ತುಂಬ ಜನರಿಗೆ ಮನೆಯಲ್ಲಿ ಬೇರೆ ಬೇರೆ ತಿಂಡಿಗಳನ್ನು ಅಥವಾ ಸ್ವೀಟ್ಗಳನ್ನು ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ಆದಷ್ಟು ಒಂದು ಪ್ರಕೃತಿಗೆ ಹತ್ತಿರವಾಗಿ ಯಾವುದೇ ಕೆಮಿಕಲ್ಗಳನ್ನು ಅಥವಾ ಬಣ್ಣಗಳ, ಆರ್ಟಿಫಿಷಿಯಲ್ ಕೆಮಿಕಲ್ ಅಂತ ಹೇಳೋದಕ್ಕಿಂತ ಹೆಚ್ಚು ಆರ್ಟಿಫಿಷಿಯಲ್ ಅಂತ ಹೇಳಿ ಅದನ್ನು ಬಳಕೆ ಮಾಡದೆ ಮಾಡಿದಂಥ ಒಂದು ಸ್ವೀಟ್ಸ್, ಸ್ನ್ಯಾಕ್ಸ್ ಅನ್ನು ಮಾಡ್ತಾ ಇದ್ದೇವೆ. ಅಂದರೆ ನಮ್ಮಲ್ಲಿ ಸ್ವೀಟ್ ಅಂತ ಹೇಳಿದಾಗ ತುಪ್ಪದಲ್ಲಿ ಮಾಡಿದ್ದು ಮಾತ್ರ, ಯಾವುದೇ ಬೇರೆ ಬಳಕೆ ಆಗಿರುವುದಿಲ್ಲ. ಸ್ನ್ಯಾಕ್ಸ್ಗಳು ಅಂದರೆ ತೆಂಗಿನ ಎಣ್ಣೆಯಲ್ಲಿ ಬಳಕೆ ಮಾಡಿದ್ದು ಮಾತ್ರ. ನಾವಂದರೆ ಸಣ್ಣ ಕ್ವಾಂಟಿಟಿಯಲ್ಲಿ ಮಾಡೋ ಕಾರಣ ನಿಮಗೆ ಹೆಚ್ಚು ದಿವಸ ಉಳಿಯುವುದಿಲ್ಲ. ತೆಂಗಿನ ತುಂಬ ಜನರಿಗೆ ಮನಸ್ಸಿನಲ್ಲಿ ಭಾವನೆಗಳಿರ್ತದೆ, ತೆಂಗಿನ ಎಣ್ಣೆಯಲ್ಲಿ ಕರೆದಂಥದ್ದು ಬೇಗ ಕಸಂಟುತ್ತದೆ, ಸ್ಮೆಲ್ ಚೇಂಜ್ ಆಗ್ತದೆ ಅಂತ. ಆದರೆ ಎಷ್ಟೋ ಶತಮಾನಗಳಿಂದ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಅದು ನಮ್ಮ ದಕ್ಷಿಣ ಕನ್ನಡದ ಸಂಸ್ಕೃತಿಯಲ್ಲಿ ತೆಂಗಿನೆಣ್ಣೆ ಬಿಟ್ಟು ಬೇರೆ ಎಣ್ಣೆ ಕಲ್ಪನೆಯೇ ಇರಲಿಲ್ಲ. ಸೊ ಆಗ ನಮಗೆ ಆಗ್ತಿತ್ತು ಅಂದರೆ ಈಗ ಯಾಕೆ ಆಗುದಿಲ್ಲ? ಸೊ ಆವಾಗ ಕೂಡ ಯಾವುದೇ ಒಂದು ಫ್ರೆಶ್ ಅಂದರೆ ಈ ಕರೆದಂಥ ಎಣ್ಣೆಯಲ್ಲಿ ಮತ್ತೆ ಮತ್ತೆ ಕರಿಬಾರ್ದು. ಹಾಗೆ ಕರೆದ್ರೆ ಕವಟು ವಾಸನೆ ಅಥವಾ ಕಸಂಟುದು ಅಂತ ಏನು ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳ್ತೇವೆ, ಅದು ಆಗ್ತದೆ. ನಿಮಗೆ ಪ್ರತಿ ಸತಿ ಮಾಡುವಾಗ ಹೊಸ ಎಣ್ಣೆಯಲ್ಲಿ ಕರೆದ್ರೆ, ಅಂದರೆ ಒಂದು ಬ್ಯಾಚ್ ಮಾಡಲಿಕ್ಕೆ ಒಂದು 5 ಕೆಜಿ ಬಾಳೆಕಾಯಿ ಚಿಪ್ಸ್ ಮಾಡಬೇಕು ಅಂತ ನಾವು ಅಂದ್ಕೊಂಡ್ರೆ ಅದಕ್ಕೆ ಎಷ್ಟು ಎಣ್ಣೆ ಬೇಕು ಅಂತ ಯಾವಾಗಲೂ ಮಾಡುವನಿಗೆ ಗೊತ್ತಿರ್ತದೆ. ಆ ಎಷ್ಟು ಎಣ್ಣೆ ಮುಗಿಯುವಷ್ಟರಲ್ಲಿ ನಮಗೆ ಚಿಪ್ಸ್ ಆಗಿರ್ತದೆ. ಸೊ ಅಂಥ ಐಟಮ್ ಫ್ರೆಶ್ ಆಗಿ ಬಂದಾಗ ಅದರ ರುಚಿಯೂ ಬೇರೆ, ಆರೋಗ್ಯಕ್ಕೂ, ಈ ಕರೆದ ತಿಂಡಿ ಆರೋಗ್ಯಕ್ಕೆ ತುಂಬ ತಿನ್ನೋದು ಒಳ್ಳೇದಲ್ಲ. ಬಟ್ ನಿಮಗೆ ಅದನ್ನು ರಿಫೈನ್ಡ್ ಆಯಿಲಲ್ಲಿ ಮಾಡಿದ್ರೆ ಖಂಡಿತ ಒಳ್ಳೇದಲ್ಲ. ಸೊ ತೆಂಗಿನ ಎಣ್ಣೆ ಒಂದು ಎಣ್ಣೆ ನಿಮಗೆ ಮತ್ತೆ ಮತ್ತೆ ಕರೆದ್ರೂ ಹಾಳಾಗದಂಥ pH ಅಲ್ಲಿ ಒಂದು ಒಳ್ಳೆ ರೀತಿ ಇರುವಂಥ ಎಣ್ಣೆ. ಸೊ ಇಂಥದ್ದನ್ನು ನಾವು ಒಂದೇ ಸತಿ ಕರೆದಂಥ ಐಟಮ್ಗಳನ್ನು ಇಲ್ಲಿ ಕೊಡ್ತಾ ಇದ್ದೇವೆ. ಸೊ ಇದೊಂದು ಜನರು ತುಂಬ ಇಷ್ಟಪಟ್ಟಿದ್ದಾರೆ. ಹಾಗೆ ಇದರ ಜೊತೆಗೆ ನೇರವಾಗಿ ನಾವು ರೈತರಿಂದ ದವಸ ಧಾನ್ಯಗಳು ಅಂದರೆ ಬೇಳೆಕಾಳುಗಳು ಇಂಥದ್ದೆಲ್ಲ ತರಿಸ್ತಾ ಇದ್ದೇವೆ. ಅದನ್ನು ಎಲ್ಲ ನಾವು ಆದಷ್ಟು ಸಾವಯವ ಕೃಷಿ ಪರಿವಾರ ಮತ್ತು ಅದರ ಕೆಲವು ಅಂಗಸಂಸ್ಥೆಗಳ ಮೂಲಕ ನಾವು ಅದನ್ನು ಗೊತ್ತಿರುವಂಥ ರೈತರಿಂದ ಮಾತ್ರ. ನಾವಿಲ್ಲಿ ಸರ್ಟಿಫಿಕೇಶನ್ನ ಹಿಂದೆ ಹೋಗಲಿಲ್ಲ. ಈ ಸಾವಯವ ಸರ್ಟಿಫಿಕೇಶನ್ ಅಂತ ಮಾಡಿ ಬ್ರ್ಯಾಂಡೆಡ್ ಐಟಮ್ಗಳು ತುಂಬ ಬರ್ತದೆ. ಸೊ ಅದರದ್ದು ನಮಗೆ ಜೆನ್ಯೂನಿಟಿ ಗೊತ್ತಿಲ್ಲ. ಇದು ನಾವೇ ನೋಡಿದಂಥ ಐಟಮ್ಸ್, ನಾವೇ ಕೃಷಿಕರಲ್ಲಿ ಹೋದಂಥ ಐಟಮ್ಸ್, ಅಂಥದ್ದನ್ನೇ ಹೆಚ್ಚು ಫೋಕಸ್ ಕೊಟ್ಟಿದ್ದೇವೆ. ಮತ್ತು ಕೆಲವರಿಗೆ ಬ್ರ್ಯಾಂಡೆಡ್ನ ನಿರೀಕ್ಷೆ ಇರ್ತದೆ, ಬ್ರ್ಯಾಂಡ್ ಆಗಿರುವಂಥ ಐಟಮ್ಗಳೇ ಶುದ್ಧವಾಗಿರ್ತದೆ ಅಂತ ಗ್ರಾಹಕರ ನಿರೀಕ್ಷೆ ಇರ್ತದೆ, ತಪ್ಪಲ್ಲ. ಅಂದರೆ ಗೊತ್ತಿಲ್ಲದ ಸೋರ್ಸನ್ನು ಹೇಗೆ ತಗೊಂಡು ಹೋಗುದಪ್ಪ ಅಂತ ಹೇಳುವ ಆಲೋಚನೆ ಇರೋರಿಗೆ ನಾವು ಗ್ರಾಮರಾಜ ಶ್ರೀ ರಾಮಚಂದ್ರಾಪುರ ಮಠದ ಐಟಮ್ಗಳನ್ನು ಇಲ್ಲಿ ಇಟ್ಟಿದ್ದೇವೆ. ಎಲ್ಲವೂ ಅದರಲ್ಲಿ ಈಗ ಎಲ್ಲ ಸಾವಯವ ಅಂತಲ್ಲ, ಸ್ವದೇಶಿ ಒಂದು ಈಗ ಬೇರೆ ಬೇರೆ ಈಗ ಪತಂಜಲಿಯ ಶ್ರೀ ಶ್ರೀ ಅಂಥದ್ದೆಲ್ಲ ನಮ್ಮ ಹತ್ರ ಇದೆ. ಜೊತೆಗೆ ಇದು ಒಂದು ಸ್ವದೇಶಿ ಬ್ರ್ಯಾಂಡ್. ಅದರಲ್ಲಿ ನಿಮಗೆ ಬೆಲ್ಲ ಅಥವಾ ಅವಲಕ್ಕಿಗಳು ಇಂಥದ್ದೆಲ್ಲ ಶುದ್ಧ ಸಾವಯವದಲ್ಲಿ ಬರ್ತದೆ. ಕೆಲವು ಐಟಮ್ ಸಾವಯವ ಅಂತಲ್ಲ, ಬಟ್ ಸ್ವದೇಶಿ ಕಲ್ಪನೆಯಲ್ಲಿ ಇರುವ ಕಾರಣ ಅದನ್ನಿಟ್ಟಿದ್ದೇವೆ. ಮತ್ತು ನಮ್ಮಲ್ಲಿ ಶುದ್ಧವಾಗಿ ಗಾಣದ ಎಣ್ಣೆ, ಯಾವುದೇ ಕಲಬೆರಕೆ ಇಲ್ಲದಂಥದ್ದು. ಅದರಲ್ಲಿ ಗಾಣದ ಎಣ್ಣೆಯಲ್ಲಿ ತೆಂಗಿನ ಎಣ್ಣೆ, ಎಳ್ಳೆಣ್ಣೆ, ಕಡಲೆ ಎಣ್ಣೆ, ಹೀಗೆ 3 ವೆರೈಟಿಯ ಅಡುಗೆಗೆ ಬಳಸುವಂಥ ಎಣ್ಣೆಗಳು ನಮ್ಮಲ್ಲಿ ಸಿಗ್ತದೆ. ಮತ್ತು ನಾವು ಅದೇ Bhat'n' ಭಟ್ಟಿನಂತಹ ಈ ನಾಡಿನ ಪ್ರಖ್ಯಾತ ಒಂದು ಬ್ರ್ಯಾಂಡ್, ಅಂದರೆ ಮನೆಯಲ್ಲೇ ತಯಾರಿಸ್ಬೋದು, ಒಂದು ಕಮರ್ಷಿಯಲ್ ಲೆವೆಲಲ್ಲಿ ತಗೊಂಡೋದಂಥ ಬ್ರ್ಯಾಂಡ್, ಅವರದ್ದನ್ನು exclusive ಆಗಿ ಇಲ್ಲಿ ಇಟ್ಟಿದ್ದೇವೆ. ಹಾಗೆ ಅದರ ಜೊತೆಗೆ ಬೇರೆ ಬೇರೆ ಸಣ್ಣ ಪುಟ್ಟ ಮನೆಯಲ್ಲೇ ತಯಾರು ಮಾಡುವಂತ ಹೆಂಗಸರಿದ್ದಾರೆ, ಮಹಿಳೋದ್ಯೋಗ ಸಣ್ಣ ಸಣ್ಣ ಸಂಸ್ಥೆಗಳಿದೆ. ಅವರಿಗೆಲ್ಲ ಮಾರ್ಕೆಟ್ ಎಲ್ಲಪ್ಪ ಅಂತ ಯೋಚನೆ ಇರುವ ಅಂಥದ್ದು. ಅದರಲ್ಲಿ ಕೂಡ ನಾವು ಸ್ಪೆಸಿಫೈಡ್ ಈ ಉಪ್ಪಿನಕಾಯಿ ಅಂದ್ರೆ ಈ ವಿನೆಗರ್ ಅಥವಾ ಸಿಂಥೆಟಿಕ್ ಯಾವುದೇ ಹಾಕದಂಥದ್ದು, ಪ್ರಿಸರ್ವೇಟಿವ್ಗಳನ್ನು ಬಳಕೆ ಮಾಡದಂಥದ್ದು ನಾವು ಇಟ್ಟಿದ್ದೇವೆ. ಇಲ್ಲಿ ನಮ್ದು ಏನಂದ್ರೆ ಸ್ಪೆಷಾಲಿಟಿ ಏನಂದ್ರೆ ನಾವು ತುಂಬ ಸ್ಟಾಕ್ ಅನ್ನು ಅಥವಾ ಡಂಪ್ ಮಾಡುವುದಿಲ್ಲ ಐಟಮ್ಸ್ ಅನ್ನು. ಫ್ರೆಶ್ ಫ್ರೆಶ್ ಆಗಿ ಪ್ರತಿ ವಾರವೂ ನಮಗೆ ಬರುವ ಹಾಗೆ ಆ ಥರ ಇಟ್ಟಿದ್ದೇವೆ. ಮತ್ತೆ ಟ್ರೆಡಿಷನಲ್ ಸ್ವೀಟ್ಸ್, ಕೆಲವು ಹೋಳಿಗೆಗಳಿರ್ಬೋದು, ಕಾಯಿ ಹೋಳಿಗೆ, ಕಡಲೆ ಹೋಳಿಗೆ, ಇಂಥ ಐಟಮ್ಗಳೆಲ್ಲ ಇದೆ. ಮತ್ತೆ ಪ್ರತಿ ಮಂಗಳವಾರ ಮಧ್ಯಾಹ್ನ 3 ಗಂಟೆಯಿಂದ ನಂತರ ಸಾವಯವ ತರಕಾರಿ ಸಂತೆ ಅಂತ ಮಾಡ್ತೇವೆ ಪ್ರತಿ ಮಂಗಳವಾರ. ಇಲ್ಲಿ ಏನ್ ಮಾಡಿದ್ದೇವೆ ಅಂದ್ರೆ, ಈಗ ನಮ್ಮಲ್ಲಿ ಪ್ರತಿನಿತ್ಯ ಬಂದು ತರಕಾರಿ, ಊರಿನ ತರಕಾರಿಗಳು ಇರ್ತದೆ, ಅದು ಸಾವಯವದಲ್ಲಿ ಬೆಳೆದಂತ ಊರಿನ ತರಕಾರಿ ಇರ್ತದೆ. ಅದೆಲ್ಲ ಸಣ್ಣ ಕ್ವಾಂಟಿಟಿಯಲ್ಲಿ ಇರ್ತದೆ. ಆಯಾಯ ದಿನ ಬಂದವರಿಗೆ ಏನ್ ಲಭ್ಯ ಇರ್ತದೆ ಅದನ್ನು ತಗೊಂಡು ಹೋಗ್ತಾರೆ ಕಸ್ಟಮರ್ಸ್. ಈ ಇನ್ನೊಂದು ನಾವು ವಿಶೇಷವಾಗಿ ಮಂಗಳವಾರ ಮಧ್ಯಾಹ್ನ ಮೇಲೆ ಇದು ನಾವು ಮೈಸೂರು ನಂಜನಗೂಡು ಭಾಗದಲ್ಲಿ ಒಂದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಮಾಡ್ತಾ ಇದ್ದೇವೆ. ಒಂದು 3-4 ಜನ ರೈತರನ್ನು ಸಂಘಟನೆ ಮಾಡಿ ಸಾವಯವದಲ್ಲಿ ಈಗ ನಮ್ಮ ಊರಲ್ಲಿ ಬೆಳೆಯೋದಂಥದ್ದು, ಈಗ ಕ್ಯಾರೆಟ್ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಕ್ಯಾಬೇಜ್ ಇರ್ಬೋದು, ಇಂಥ ಐಟಮ್ಗಳು, ಅಥವಾ ನೀರುಳ್ಳಿ, ಬಟಾಟೆ ಇರ್ಬೋದು, ಇಂಥದ್ದೆಲ್ಲ ನಮ್ಮ ಊರಲ್ಲಿ ಆಗದಂಥ ಐಟಮ್ಗಳು ಇದು ಸಾವಯವದಲ್ಲಿ ಜನರಿಗೆ ಬೇಕು ಅಂದ್ರೆ ನಮ್ಮಲ್ಲಿ ಪ್ರತಿ ಮಂಗಳವಾರ ಮಧ್ಯಾಹ್ನ ಮೇಲೆ 3 ಗಂಟೆಯ ನಂತರ ಇರ್ತದೆ. ಮತ್ತು ಅದು ಬುಧವಾರದವರೆಗೆ ಕಂಟಿನ್ಯೂ ಆಗ್ತದೆ. ಸೊ ಇದು ನಮ್ಮಲ್ಲಿ ವಾರದ ಸಂತೆ ಅಂತ ಈ ತರ ನಾವು ಮಾಡಿದ್ದೇವೆ. ಇದರಲ್ಲಿ ಸಾಧಾರಣ ಹೆಚ್ಚಿನ ತರಕಾರಿಗಳು ಅಥವಾ ಹಣ್ಣುಗಳು ಆ ಸೀಸನ್ ಅಲ್ಲಿ ಏನು ಲಭ್ಯ ಇದೆ, ವರ್ಷ ಇಡೀ ಎಲ್ಲವೂ ಸಿಗ್ಬೇಕು ಅಂದ್ರೆ ಸಾಧ್ಯ ಇಲ್ಲ, ಅದು ಸಾವಯವದಲ್ಲಂತೂ ಸಾಧ್ಯವೇ ಇಲ್ಲ. ಸೊ ಆಯಾಯ ಸೀಸನ್ಗೆ ಹೊಂದಿಕೊಂಡು ಆಯಾಯ ಸಮಯಕ್ಕೆ ಹೊಂದಿಕೊಂಡು ಏನು ಲಭ್ಯ ಇದೆ ಅದು ನಮ್ಮಲ್ಲಿ ಸಿಗ್ತದೆ. ಮತ್ತು ನಮ್ಮಲ್ಲಿ ವಿಶೇಷವಾಗಿ ಊರದನದ ಅಂದ್ರೆ ಮಲೆನಾಡು ಗಿಡ್ಡ ಅಥವಾ ಗೀರು, ಕಾಂಕ್ರೇಜ್ ಏನು ದೇಶೀಯ ತಳಿ ಇದೆ, ಇದರ ಹಾಲು, ಪನ್ನೀರು, ತುಪ್ಪ ಮತ್ತೆ ಗವ್ಯೋತ್ಪನ್ನಗಳು ತುಂಬ ಬೇರೆಲ್ಲ ಇದೆ. ವ್ಯಾಲ್ಯೂ ಆಡೆಡ್ ಗವ್ಯೋತ್ಪನ್ನಗಳು ನಿಮಗೆ ಗೋಮೂತ್ರ ಅರ್ಕದಿಂದ ಹಿಡಿದು ಪಿನಾಯಿಲಿಂದ ಹಿಡಿದು ವಿಭೂತಿಯಿಂದ ಹಿಡಿದು ಎಲ್ಲ ಇದೆ. ಅದರ ಜೊತೆಗೆ ಫ್ರೆಶ್ ಐಟಮ್ಸ್ ಅಂದ್ರೆ ದೇಶಿ ಹಸುವಿನ ಹಾಲಿನ ಪನ್ನೀರು ಮತ್ತೆ ತುಪ್ಪ ಮತ್ತು ಹಾಲು. ಹಾಲು ಪ್ರತಿದಿನ ನಮ್ಮಲ್ಲಿ ಫ್ರೆಶ್ ಆಯಾ ದಿನದ ಹಾಲು, ಹಸಿ ಹಾಲು ಅಂದ್ರೆ ಪ್ಯಾಸ್ಚರೈಸ್ಡ್ ಮಿಲ್ಕ್ ಅಲ್ಲ, ರಾ ಮಿಲ್ಕ್ ಅಂತ ಹೇಳ್ತೇವೆ, ಇದು ನಮ್ಮಲ್ಲಿ ಸಿಗ್ತದೆ. ಆಗ ತಾನೇ ಕರೆದ ಹಾಲು ನಮ್ಮಲ್ಲಿಗೆ ಅಂಗಡಿಗೆ ಬರ್ತದೆ. ಅದನ್ನು ನಾವು ಗ್ರಾಹಕರ ಒಂದು ಬೇಡಿಕೆಗೆ ಅನುಸಾರವಾಗಿ ಪ್ಯಾಕೆಟ್ ಮಾಡಿ ಕೊಡ್ತೇವೆ ಅಥವಾ ಬಾಟಲ್ ಹಾಕಿ ಕೊಡ್ತೇವೆ. ಈ ವ್ಯವಸ್ಥೆ ನಮ್ಮಲ್ಲಿ ಇದೆ. ಇದು ನಮ್ಮ Marike ಸಾವಯವ ಮಳಿಗೆ ಒಂದು ಸಣ್ಣ ಒಂದು ಪರಿಚಯ.
ಓಕೆ ಸರ್, Marike ಅಂತ ಹೇಳಿದಾಗ ತುಂಬಾ ಜನರಿಗೆ ಫಸ್ಟ್ಗೆ ಗೊತ್ತಾಗೋದೇನು ಅಂತ ಹೇಳಿದ್ರೆ ಐಸ್ ಕ್ರೀಮ್.
ಹೌದು,
Marike ಅಂತ ಹೇಳಿದಾಗ ಐಸ್ ಕ್ರೀಮ್ ಅಂತ ಪ್ರತಿಯೊಬ್ಬರ ಮೈಂಡಲ್ಲೂ ಬರುತ್ತೆ ಒಮ್ಮೆ.
ಹೌದು,
ಐಸ್ ಕ್ರೀಮ್ ಬಗ್ಗೆ ಹೇಳೋದಾದ್ರೆ ಇಲ್ಲಿಗೆ ಬಂದ್ರೆ ಇಲ್ಲೇ ಸಿಗುತ್ತಾ ಇಲ್ಲ ಅದ್ರ ಬಗ್ಗೆ?
ಹೌದು. ನಮ್ಮ Marike ನ್ಯಾಚುರಲ್ ಐಸ್ ಕ್ರೀಮ್ ಆದರೆ ಈಗ ನಮ್ಮಲ್ಲಿ ಪ್ರಸ್ತುತ ಟೇಕ್ ಅವೇ ಅಂದ್ರೆ ಮನೆಗೆ ತಗೊಂಡು ಹೋಗುವಾಗೆ ಅರ್ಧ ಲೀಟರ್ನ ಡಬ್ಬಿಗಳು ಮತ್ತು ನಮ್ಮಲ್ಲಿ ಕಪ್ಪುಗಳಿದೆ, 50 ml ನ ಕಪ್ಪು, ಅದು ಟೇಕ್ ಅವೇ ಮಾಡಿದ್ದೇವೆ. ಇಲ್ಲಿ ಈಗ ಕೂತು ತಿನ್ನುವ ವ್ಯವಸ್ಥೆ ಇಲ್ಲ. ಸೊ ಅದಕ್ಕೆ ಇನ್ನೊಂದು ತಿಂಗಳಲ್ಲಿ ಇದೇ ಕಟ್ಟಡದ ಪಕ್ಕದ ಕೋಣೆಯಲ್ಲಿ ಮರಿಕೆದು ಒಂದು ಪಾರ್ಲರ್ ತರ ಅಥವಾ ಒಂದು ಏನು ಡೈನಿಂಗ್, ಫೈನ್ ಡೈನ್ ಒಂದು ಆಲೋಚನೆ ಮಾಡಿದ್ದೇವೆ ನಾವು. ಇನ್ನೊಂದು ತಿಂಗಳೊಳಗೆ ಮರಿಕೆದು ಕೂತು ಆರಾಮದಲ್ಲಿ ಕೂತು ತಿನ್ನುವ ಹಾಗೆ ಅದರಲ್ಲಿ ಕೂಡ ಒಂದು ಸ್ವಲ್ಪ ವಿಶೇಷವಾದದ್ದನ್ನು ತರಬೇಕು ಅಂತ ಇದೆ. ಪುತ್ತೂರಿನಲ್ಲಿ ಇಲ್ಲದ ಕೆಲವು ಖಾದ್ಯಗಳೊಂದಿಗೆ Marike natural ice ಕ್ರೀಮ್ನ exclusive ಒಂದು ಪಾರ್ಲರ್ ಇನ್ನೊಂದು ತಿಂಗಳೊಳಗೆ ಬರ್ಲಿಕ್ಕಿದೆ. ಸೊ ಜನರು ಅದಕ್ಕೆ ಕೂಡ ಇದೇ ರೀತಿ ಸಹಕಾರ ಕೊಡಬೇಕು ಅಂತ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೇನೆ.
ಓಕೆ ಸರ್, ಜನರ ಆರೋಗ್ಯದ ಕಾಳಜಿ ವಹಿಸುವಂತ ಯೋಚನೆಯನ್ನ ನೀವು ಮಾಡಿದ್ದೀರಾ. ಇನ್ನಷ್ಟು ಬ್ರಾಂಚ್ಗಳು ಓಪನ್ ಆಗಲಿ ಅಂತ ನಾವು ಆಶಿಸ್ತೀವಿ sir. Thank you, thank you.
ಧನ್ಯವಾದಗಳು.
ಇಂದಿನ ಜನರೇಷನ್ನ ಜನ ಹೊತ್ತು ಹೊತ್ತಿಗೂ ವಿಷಯುಕ್ತವಾಗಿರುವಂಥ ಆಹಾರವನ್ನ ಸೇವನೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಆಹಾರ ವ್ಯವಸ್ಥೆಯನ್ನ ಬುಡ ಸಮೇತವಾಗಿ ನಾವು ಪ್ರಾರಂಭ ಮಾಡಿದ್ವಿ ಅಂತ ಹೇಳಿದ್ರೆ ಆರೋಗ್ಯಕರವಾಗಿರುವಂಥ ಆಹಾರಗಳನ್ನ ಸೇವನೆ ಮಾಡಿ ನಮ್ಮ ಆರೋಗ್ಯವನ್ನ ನಾವೇ ಕಾಪಾಡಿಕೊಳ್ಬೋದು. ಇದು ಸ್ವಲ್ಪ ಕಷ್ಟ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮರಿಕೆಗೆ ಬನ್ನಿ, ಇಲ್ಲಿರುವಂತಹ ಸಾವಯವವಾಗಿರುವಂತಹ ಉತ್ಪನ್ನಗಳನ್ನ ನೀವು ಖರೀದಿ ಮಾಡಿ ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡಿಕೊಳ್ಬೋದಾಗಿದೆ. Marike ಎಲ್ಲಿಯ ಮಟ್ಟಿಗೆ ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಆರೋಗ್ಯಕರವಾಗಿರುವಂತಹ ವಿಷರಹಿತವಾಗಿರುವಂಥ ಉತ್ಪನ್ನ ಯಾವುದು ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಕೂಡ Marike ಅನ್ನೋ ರೀತಿಯಾದಂತಹ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದೆ ಈ ಒಂದು Marike ಸಾವಯವ ಮಳಿಗೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಭೇಟಿ ಕೊಟ್ಟು ಇಲ್ಲಿಂದಲೇ ಉತ್ಪನ್ನಗಳನ್ನು ಪರ್ಚೇಸ್ ಮಾಡಿ ಮನೆಗೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಐಟಮ್ಗಳು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗಾಗಿ ಆರೋಗ್ಯದ ಕಾಳಜಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ತಪ್ಪದೆ ಮರಿಕೆಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.